ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ನಿವೃತ್ತ ನೌಕರರ ಸಭೆಯಲ್ಲಿ ಆರೋಗ್ಯ ಸಂರಕ್ಷಣೆಯ ಕುರಿತು ಉಪನ್ಯಾಸ. ಚಿಂತಾಮಣಿ ತಾಲೂಕು ನಿವೃತ್ತ ಸರ್ಕಾರಿ ನೌಕರರ ಸಂಘದ ಸಭೆಯಲ್ಲಿ ವಿಕ್ಟಸ್ ಲೈಫ್ ಸೈನ್ಸ್ ಸಂಸ್ಥೆಯ ಶ್ರೀಮತಿ ಎಸ್ ಸುಶೀಲರವರು ಆರೋಗ್ಯ ಸಂರಕ್ಷಣೆಯ ಕುರಿತು ಉಪನ್ಯಾಸ ನೀಡಿದರು.
ನಮ್ಮ ಈ ಏಜ್ ಏನಿದೆ ಅಂತಂದ್ರೆ, ಇವಾಗ ನಮಗೆ ಆರೋಗ್ಯ ಕೈ ಕೊಡುವಂತ ಟೈಮ್, ರೈಟ್? ಒಪ್ಕೊಳ್ತೀರಿ? ಕನ್ನಡ ಅರ್ಥ ಆಗ್ತಾ ಇದೆ? ಕನ್ನಡ ಅರ್ಥ ಆಗ್ತಿದೆ? ಓಕೆ, ಭಾರಿ ಖುಷಿ. ಸೊ ಜೊತೆಗೆ ಏನು ಅಂತಂದ್ರೆ, ನನ್ನ ಒಂದು ಕಾನ್ಸೆಪ್ಟ್ ಏನು ಅಂತಂದ್ರೆ, ಆಹಾರವೇ ಔಷಧ. ಏನ್ ಫ್ರೆಂಡ್ಸ್? ಆಹಾರವೇ ಔಷಧ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅನ್ನೋ ಹಾಗೆ, ಯಾರಿಗೆ ಚೆನ್ನಾಗಿ ರಾಗಿ ಮುದ್ದೆ ತಿನ್ನಕ್ ಬರುತ್ತೆ, ಯಾರಿಗೆ ಚೆನ್ನಾಗಿ ಸೊಪ್ಸಾರು ಊಟ ಮಾಡಕ್ ಬರುತ್ತೆ, ಯಾರು ಚೆನ್ನಾಗಿ ಕಾಳು ಊಟ ಮಾಡ್ತೀರಾ, ಯಾರು ಚೆನ್ನಾಗಿ ನೀರ್ ಕುಡಿತೀರಾ, ಯಾರು ಚೆನ್ನಾಗಿ ಹಣ್ಣು ತಿಂತೀರಾ, ನಿಮಗೆ ಯಾವುದೇ ರೀತಿ ಕಾಯಿಲೆ ನಿಮ್ ಜೊತೆ ಇರೋದಿಲ್ಲ. ಸೊ ಊಟ ತಿಂಡಿ ವಿಚಾರದಲ್ಲಿ ನಾವು ಲೇಜಿ ಮಾಡಿ, ಜೊತೆಗೆ ನಿದ್ದೆ ಮಾಡೋ ವಿಚಾರದಲ್ಲಿ ಕೆಲವರಿಗೆ, ಹಿರಿಯರಿಗೆ ನಿದ್ದೆ ಬರೋದಿಲ್ಲ. ವಯಸ್ಸಾದಾಗ ಏನಾಗುತ್ತೆ? ನಿದ್ದೆ ಬರೋದಿಲ್ಲ. ಈ ನಿದ್ದೆ ಬರೋದಿಲ್ಲ, ಊಟ ತಿಂಡಿ ಮಾಡೋದಿಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರ್ಬೋದು, ತುಂಬಾ ತೊಂದರೆಗಳು. ಓಮ ಇರುತ್ತೆ, ಮೆಣಸಿನಕಾಳು ಇರುತ್ತೆ, ಅರಿಶಿನ ಇರುತ್ತೆ. ಇವೆಲ್ಲವೂ ಆಗಿನ ಕಾಲದಲ್ಲಿ ಆರಾಮಾಗಿ ಹಾಕಿ ರುಬ್ಬಿ ಸಾರು ಮಾಡ್ತಾ ಇದ್ರು. ಇವಾಗ MTR ತಂದು ಟಕ್ಕಂತ ಕಟ್ ಮಾಡಿ ಸುರಿದು ಎಲ್ಲದೂ ತರಕಾರಿ ಮಸಾಲ ಎಲ್ಲ ಒಟ್ಟಿಗೆ ಹಾಕಿ ವಿಷಲ್ ಹಾಕ್ಬಿಟ್ಟು ನಮಗೆ ಊಟ ಬಡಿಸ್ತಾ ಇದ್ದಾರೆ. ಸೊ ಅಲ್ಲಿ ಏನಾದ್ರು ನ್ಯೂಟ್ರಿಷನ್ಸ್ ಇದೆ? ಇಲ್ಲ. ಸೊ ಈ ಒಂದು ನಮ್ಮ ತಿನ್ನುವಂತ ಆಹಾರ ತಿನ್ನುವಂತ ವ್ಯತ್ಯಾಸದಲ್ಲಿ ನಮಗೆ ತುಂಬಾ ಕಾಯಿಲೆಗಳು ಬರ್ತಾ ಇದೆ. ಫ್ರೆಂಡ್ಸ್, ಯಾವುದು ಕಾಯಿಲೆ ಅಲ್ಲ, ಒಪ್ಕೊಳ್ತೀರಿ? ಕಾಯಿಲೆನಾ? ಶುಗರ್ ಕಾಯಿಲೆನಾ? BP ಕಾಯಿಲೆನಾ? ಕೊಲೆಸ್ಟ್ರಾಲ್ ಕಾಯಿಲೆನಾ? ಪ್ಯಾರಲೈಸಿಸ್ ಕಾಯಿಲೆನಾ? ಹಾರ್ಟ್ ಅಟ್ಯಾಕ್ ಕಾಯಿಲೆನಾ? ಅಲ್ಲ. ಅಂದ್ರೆ ನಮ್ಮ ದೇಹದಲ್ಲಿ ಮನುಷ್ಯ ನಿರ್ಮಿತ ಕಾಯಿಲೆಗಳು ಅಂತ ಹೇಳ್ತೀವಿ. ಅಂದ್ರೆ ಮನುಷ್ಯನೇ ನಿರ್ಮಾಣ ಮಾಡ್ಕೊಂಡಿರುವಂತ ಕಾಯಿಲೆಗಳು ಯಾವುದು? BP, sugar, cholesterol, heart attack and ನಮ್ಗೇನೆಲ್ಲ ಈ ಮನುಷ್ಯ ನಿರ್ಮಿತ ಕಾಯಿಲೆಗಳು, ಒಬೆಸಿಟಿ, ವೆಯ್ಟ್ ಜಾಸ್ತಿ ಆಗುವಂಥದ್ದು, ಹಾರ್ಮೋನಲ್ ಇಂಬ್ಯಾಲೆನ್ಸ್, ಥೈರಾಯ್ಡ್, ಇವೆಲ್ಲವೂ ಪ್ರಾಬ್ಲಮ್ಗಳು ಕೂಡ ಮಾನವ ನಿರ್ಮಿತ ಕಾಯಿಲೆಗಳು. ಸೊ ಹಂಗಂದ್ರೆ ಕಾಯಿಲೆ ಅಂದ್ರೆ ಯಾವುದು? ಅವಾಗಿನ ಕಾಲದಲ್ಲಿ ಇತ್ತು ಕಾಲರ, ಮಲೇರಿಯಾ, ಡೆಂಗ್ಯೂ, ಈ ತರದ್ದೇನೋ ಜ್ವರ ಆ ತರದ್ದೆಲ್ಲ ಬಂದ್ರೆ, ಟೈಫಾಯ್ಡ್, ಇವೆಲ್ಲ ಕಾಯಿಲೆ. ಡಾಕ್ಟರ್ ಏನಂತಾರೆ? ಡಾಕ್ಟರ್ ಹತ್ರ ಹೋದ ಕೂಡಲೇ, ನಿಮ್ಗೆ BP ಬಂದಿದೆ, ನೀವು ಬೆಳಗ್ಗೆ ಒಂದ್ ಮಾತ್ರೆ, ರಾತ್ರಿ ಒಂದ್ ಮಾತ್ರೆ ನುಂಗ್ಬೇಕು ಅಂತ. ಸೊ BP ಮಾತ್ರೆ, ಶುಗರ್ ಮಾತ್ರೆ ಕೊಟ್ರೆ ಏನಾಗುತ್ತೆ ಅಂದ್ರೆ ಫ್ರೆಂಡ್ಸ್, ನಮ್ಮ ದೇಹದಲ್ಲಿ ಏನು ಸೆಲ್ಸ್ ಇರುತ್ತೆ, ನಮ್ಮ ದೇಹದಲ್ಲಿ ಏನಿರುತ್ತೆ? ಜೀವಕೋಶಗಳು. ಈ ಜೀವಕೋಶಗಳು ಡ್ಯಾಮೇಜ್ ಆಗೋದ್ರಿಂದ ನಮ್ಮ ಕಾಯಿಲೆಗಳು ಬರ್ತಾ ಇರುತ್ತೆ. ಈ ಜೀವಕೋಶ ಹೆಂಗ್ ಡ್ಯಾಮೇಜ್ ಆಗುತ್ತೆ ಅಂತಂದ್ರೆ, ನಾವು ತಿನ್ನೋ ಊಟ ತಿಂಡಿ ಚೆನ್ನಾಗಿ ತಿಂದೇ ಇರೋದ್ರಿಂದ ನಮಗೆ ಆ ಜೀವಕೋಶಗಳು ಡ್ಯಾಮೇಜ್ ಆಗುತ್ತೆ. ಡಾಕ್ಟರ್ ಹತ್ರ ಹೋದ ಕೂಡಲೇ ಡಾಕ್ಟರ್ ಏನ್ ಮಾಡ್ತಾರೆ? ಶುಗರ್ ಒಂದು ಕಾಯಿಲೆ ಬಗ್ಗೆ ಮಾತಾಡ್ತೀನಿ, ಜಾಸ್ತಿ ಮಾತಾಡಲ್ಲ, ಯಾಕೆಂದ್ರೆ ನಾನು ತುಂಬಾ ಮಾತಾಡಕ್ ಹೋದ್ರೆ ನಿಮ್ಗೆ ಟೈಮ್ ಇಲ್ಲ. ಒಂದೇ ಒಂದು ಕಾಯಿಲೆ ಬಗ್ಗೆ ಮಾತಾಡ್ತೀನಿ, ಶುಗರ್. ಯಾಕೆಂದ್ರೆ ಶುಗರ್ ಅನ್ನೋದು ಇವತ್ತು ಭಾರತದಲ್ಲಿ ಎರಡನೇ ಸ್ಥಾನವನ್ನ ಪಡೆದಿದೆ. ಇಡೀ ವಿಶ್ವದಲ್ಲಿ ಭಾರತ ಶುಗರ್ ರಾಜ್ಯ ಆಗಿ ಕನ್ವರ್ಟ್ ಆಗ್ತದೆ, ಎರಡನೇ ಸ್ಥಾನದಲ್ಲಿದೆ. ಆದ್ರೆ ಅದು ನಮ್ಮ ದೇಶದಲ್ಲಿ ಆಗಿರ್ಲಿಲ್ಲ. ನಮ್ಮ ದೇಶದಲ್ಲಿ ಯಾರಿಗೂ ಕೂಡ ಶುಗರ್ ಇರ್ಲಿಲ್ಲ, ಎಲ್ಲೋ ಶ್ರೀಮಂತರ ಕಾಯಿಲೆ ಆಗಿತ್ತು. ಆದ್ರೆ ಇವತ್ತು ಪ್ರತಿ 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 ಮನೆಗೂ ಕೂಡ ಶುಗರು ರಾಜನಾಗಿ ಇದು ಆಳ್ತಾ ಇದ್ದಾನೆ. ಸೊ ಶುಗರ್ ಹೇಗ್ ಬರುತ್ತೆ ಅಂತಂದ್ರೆ, ನಮ್ಮ ಹೊಟ್ಟೆ ಒಳಗಡೆ ಒಂದು ಪ್ಯಾಂಕ್ರೈಸ್ ಅಂತ ಇದೆ. ಏನಿದೆ? ಪ್ಯಾಂಕ್ರೈಸ್ ಇದೆ. ಈ ಪ್ಯಾಂಕ್ರೈಸ್ಗೆ ಸೆಲ್ಸ್ ಏನಾದ್ರೂ ಡ್ಯಾಮೇಜ್ ಆದಾಗ ಅದು ಇನ್ಸುಲಿನ್ ಉತ್ಪತ್ತಿಯನ್ನ ಮಾಡೋದು ಕಡಿಮೆ ಮಾಡುತ್ತೆ. ಸೊ ಇನ್ಸುಲಿನ್ ಉತ್ಪತ್ತಿ ಮಾಡೋದು ಕಡಿಮೆ ಮಾಡಿದಾಗ ನಮ್ಗೆ ಏನ್ ಬರುತ್ತೆ? ಶುಗರ್ ಬರ್ಲಿಕ್ಕೆ ಶುರು ಆಯ್ತು. ಸೊ ಡಾಕ್ಟರ್ ಹತ್ರ ಹೋದ ಕೂಡಲೇ ಡಾಕ್ಟರ್ ಏನ್ ಮಾಡ್ತಾರೆ? ಟೆಸ್ಟ್ ಮಾಡ್ತಾರೆ. ಬೆಳಗ್ಗೆ ಒಂದ್ ಮಾತ್ರೆ ತಿಂಡಿಗಿಂತ ಮುಂಚೆ ತಗೋ, ರಾತ್ರಿ ಒಂದ್ ಮಾತ್ರೆ ಊಟಕ್ಕಿಂತ ಮುಂಚೆ ತಗೋ ಅಂತ ಕೊಡ್ತಾರೆ. ನಾವು ಕುಡಿದ್ವಿ. ಸೊ ಫ್ರೆಂಡ್ಸ್, ಡಾಕ್ಟರ್ ಕೊಟ್ಟಿರೋ ಶುಗರ್ ಮಾತ್ರೆ ಏನ್ ಮಾಡುತ್ತೆ ಅಂತಂದ್ರೆ, ನಮಗೆ ಆ ಟೈಮಿಗೆ, ಆ ದಿವಸಕ್ಕೆ ಏನು ನಮಗೆ ಇನ್ಸುಲಿನ್ ಬೇಕು ಅದನ್ನ ಸಪೋರ್ಟ್ ಮಾಡುತ್ತೆ. ನಮ್ಮ ಪ್ಯಾಂಕ್ರೈಸ್ ಏನ್ ಹಾಳಾಗಿರುತ್ತೆ ಅದನ್ನ ರಿಪೇರಿ ಮಾಡೋದಿಲ್ಲ. ಸೊ ಅದು ರಿಪೇರಿ ಆಗೋದಿಲ್ಲ ಅಂತಂದ್ರೆ ಲೈಫ್ ಟೈಮ್ ನಾವು ಶುಗರ್ ಮಾತ್ರೆ ತಗೋಬೇಕಾ? ತಗೋಬೇಕು. ಫ್ರೆಂಡ್ಸ್, ನೀವು ಲೈಫ್ ಟೈಮ್ ಶುಗರ್ ಮಾತ್ರೆ ತಗೊಳ್ಳೋದು ಬೇಡ. ನಾನು ನಿಧಾನವಾಗಿ ಶುಗರ್ ಮಾತ್ರೆಯನ್ನ ಬಿಡಬೇಕು, ಬಿಪಿ ಮಾತ್ರೆಯನ್ನ ಬಿಡಬೇಕು. ನನಗೆ ಯಾವುದೇ ಕಾರಣಕ್ಕೂ ಶುಗರ್ ಬರಬಾರ್ದು, ಬಿಪಿನೂ ಬರಬಾರ್ದು, ಕೊಲೆಸ್ಟ್ರಾಲ್ ಬರಬಾರ್ದು, ಹಾರ್ಟ್ ಪ್ರಾಬ್ಲಮ್ ಬರಬಾರ್ದು. ನಾನು ಹೆಲ್ತಿಯಾಗಿ ವೆಲ್ತಿಯಾಗಿರ್ಬೇಕು ಅಂತಂದ್ರೆ ನಮ್ಮ ಜೀವನ ಶೈಲಿಯನ್ನ ನಾವು ಚೇಂಜ್ ಮಾಡ್ಕೋಬೇಕು. ಏನ್ ಮಾಡ್ಕೋಬೇಕು? ಜೀವನ ಶೈಲಿಯನ್ನ ಚೇಂಜ್ ಮಾಡ್ಕೋಬೇಕು. ಸೊ ಜೀವನ ಶೈಲಿ ಚೇಂಜ್ ಮಾಡ್ಕೊಂಡ್ ಕೂಡಲೇ ನಮ್ಗೆ ಎಲ್ಲದೂ ಹೋಗ್ಬಿಡುತ್ತಾ? ಹೋಗಲ್ಲ. ಆದ್ರೂ ಕೂಡ ಕೆಲವೊಂದು ವಿಚಾರದಲ್ಲಿ ಹುಷಾರಿಲ್ಲ ಅಂತ ಡಾಕ್ಟರ್ ಹತ್ರ ಹೋದ್ರೆ ಡಾಕ್ಟರ್ ಏನ್ ಹೇಳ್ತಾರೆ? ಇಂಜೆಕ್ಷನ್ ಕೊಡ್ತಾರೆ, ಮಾತ್ರೆ ಕೊಡ್ತಾರೆ. ಸೊ ಅವಾಗ ಒಂದ್ ಸ್ವಲ್ಪ 3 ದಿನ ರೆಸ್ಟ್ ಮಾಡ್ತೀವಿ ನಾವು. ಆಮೇಲೆ ಇನ್ನೊಂದು ನಮ್ಮ ಮನೆಗೆ ಒಂದು ಕವರ್ ಒಳಗಡೆ ನಮ್ಮ ಮನೆ ಒಳಗಡೆ ಬರುತ್ತೆ. ಯಾರು? ಹಣ್ಣುಗಳು. ನಾವ್ ಅಲ್ಲಿ ತನಕ ನಮ್ಮ ಮನೆಗೆ ಹಣ್ಣು ತರೋದಿಲ್ಲ. ಯಾಕಂದ್ರೆ 250 ರೂಪಾಯಿ ಆಪಲ್ ಕೆಜಿ ಆಗಿದೆ, 300 ರೂಪಾಯಿ ಇದು ಯಾವ ಕೆಜಿ, ಕಿವಿ ಫ್ರೂಟ್ ಕೆಜಿ ಆಗಿದೆ. ಸೊ ಎಲ್ಲ ಹಣ್ಣುಗಳ ರೇಟ್ ಜಾಸ್ತಿ. ಹುಷಾರಿಲ್ಲದ ಒಂದ್ ಅರ್ಧ ಕೆಜಿ ಆಪಲ್ ತಂದು ಒಂದ್ 3 ದಿವಸ ತಿಂತೀವಿ. ಅವಾಗ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ ಇರುತ್ತೆ. 3 ದಿನ ಆದ್ಮೇಲೆ ಸ್ವಲ್ಪ ಆರಾಮಾಗಿ ಓಡಾಡಕ್ ಶುರು ಮಾಡ್ತೀವಿ. ಸೊ ಅಂದ್ರೆ ನಮ್ಮ ಆರೋಗ್ಯದ ಕಡೆ ನಾವ್ ಯಾರು ಕೂಡ ಕಾಳಜಿಯನ್ನ ಮಾಡ್ತಾ ಇಲ್ಲ. ಬೇಕಾದ್ರೆ ಬಂಗಾರ ತಗೊಳ್ತೀವಿ, ಒಳ್ಳೆ ಬಟ್ಟೆ ತಗೊಳ್ತೀವಿ, ಒಳ್ಳೆ ಚಪ್ಪಲಿ ತಗೊಳ್ತೀವಿ, ಎಲ್ಲವನ್ನೂ ಒಳ್ಳೆ ತಗೊಳ್ತೀವಿ. ಊಟ ಉಪಚಾರ ಅಂತ ಬಂದಾಗ ರಾಜಿ ಆಗ್ತೀವಿ ನಾವ್. ಹೆಂಗಂದ್ರೆ ಟೊಮೊಟೊ ಕೆಜಿ 20 ರೂಪಾಯಿ ಅಂದ್ರೆ 20 ರೂಪಾಯಿ ಟೊಮೊಟೊ ಬೇಡ, 10 ರೂಪಾಯಿ ಎಲ್ಲಿದೆ ಅಂತ ಹುಡುಕ್ತೀವಿ. ನಾಟಿ ಬೀನ್ಸಿಗೆ 100 ರೂಪಾಯಿ ಕೆಜಿ ಅಂದ್ರೆ ಇಲ್ಲಿ ಯಾವ್ದೋ ಬೀನ್ಸ್ 50 ರೂಪಾಯಿ ಕೆಜಿ ಇದೆ, ಇಲ್ಲಿ ತಗೊಂಡು ಹೋಗ್ತೀವಿ. ಅಂತಂದ್ರೆ ಊಟ ತಿಂಡಿ ವಿಚಾರದಲ್ಲಿ ನಾವೇನ್ ಮಾಡ್ತೀವಿ? ಕಳ್ಳರು. ಚಪ್ಪಲಿನ ತಗೊಂಡೋಗಿ ನಾವು AC ರೂಮಲ್ಲಿ ಇಟ್ಟು ಸೇಲ್ ಮಾಡ್ತೀವಿ. ತರಕಾರಿ ಹಣ್ಣುಗಳನ್ನ ತಳ್ಳೋ ಗಾಡಿಯಲ್ಲಿ ಇಟ್ಕೊಂಡು ಮಾರ್ತೀವಿ. ಅಂತಂದ್ರೆ ನಮ್ಗೆ ತಿನ್ನೋ ಆಹಾರಕ್ಕೆ ನಾವ್ ಎಷ್ಟು ಬೆಲೆ ಕೊಡ್ತಿದೀವಿ ಅಂತ ಆಗುತ್ತೆ. ಫ್ರೆಂಡ್ಸ್, ನಾವ್ ಯಾವತ್ತು ನಮ್ಮ ಊಟ ಉಪಚಾರಕ್ಕೆ ಬೆಲೆ ಕೊಡ್ತೀವಿ, ಆಗ ಮಾತ್ರ ನಾವು ಚೆನ್ನಾಗಿರ್ತೀವಿ, ನಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ. ಈ ದೇಹ ದೇಗುಲ. ಎಷ್ಟು ಜನ ಒಪ್ಕೊಳ್ತೀರಿ? ನಮ್ ದೇಹ ದೇಗುಲ. ನಮ್ಮ ದೇಹವನ್ನ ಯಾವಾಗ ನಾವು ದೇಗುಲವಾಗಿ ಮಾಡ್ತೀವಿ, ಆಗ ಯಾವಾಗ್ಲೂ ಕೂಡ ನಮ್ಮ ಆರೋಗ್ಯ ನಮ್ ಜೊತೆಗಿರುತ್ತೆ.
ಒಂದ್ ಲೋಟ ಬಿಸಿನೀರ್ ಮಾಡ್ತಾ ಇದ್ದೀರಾ? ತುಂಬಾ ಜನ ಮಾಡ್ತಾ ಇದ್ದೀರಾ, ಸ್ವಲ್ಪ ಜನ ಮಾಡ್ತಾ ಇಲ್ಲ. ಏ ಬಿಡು, ಎಂತ ಇವತ್ತು ಹುಟ್ಟಿದೀನಿ, ನಾಳೆ ಸಾಯ್ತೀನಿ ಅಂತ. ಫ್ರೆಂಡ್ಸ್, ಹುಟ್ಟಿದೀನಿ ಸಾಯ್ತೀನಿ ಅಂದ್ರು ಅದ್ರ ಮಧ್ಯದಲ್ಲಿ 3 ದಿನ ಬದುಕ್ತೀವಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ಏನ್ ಮಾಡ್ಬೇಕು? ಒಂದ್ ಲೋಟ ಬಿಸಿನೀರ್. ರಾತ್ರಿ ಮಲಗೋ ಮುಂಚೆ ಏನ್ ಮಾಡ್ಬೇಕು? ಒಂದ್ ಲೋಟ ಬಿಸಿನೀರ್. ಜೊತೆಗೆ ಬೆಳಗ್ಗೆ 8 ಗಂಟೆ ಒಳಗಡೆ ತಿಂಡಿ ತಿನ್ಬೇಕು. ಎಷ್ಟು ಗಂಟೆ ಒಳಗಡೆ? ಬೆಳಗ್ಗೆ ಫ್ರೆಂಡ್ಸ್, ಬೆಳಗ್ಗೆ 8 ಗಂಟೆ ಒಳಗಡೆ ತಿಂಡಿ ತಿನ್ಬೇಕು. ಮಧ್ಯಾಹ್ನ 1:30 ಒಳಗಡೆ ಮಧ್ಯಾಹ್ನ ಲಂಚ್ ಮುಗಿಸ್ಬೇಕು. ರಾತ್ರಿ 8 ಗಂಟೆ ಒಳಗಡೆ ರಾತ್ರಿ ಊಟವನ್ನ ಮಾಡಬೇಕು. ಇಷ್ಟು ಜನ, ಇಷ್ಟು ಯಾರು ಮಾಡ್ತಿದ್ದೀರಿ? ಒಬ್ರೇ ಒಬ್ರು, ಇಬ್ರು, ಮೂರು ಅಲ್ಲಿ. ಅಂದ್ರೆ ಫ್ರೆಂಡ್ಸ್ ಇದನ್ನ ಓಕೆ ಗ್ರೇಟ್. ಅಂದ್ರೆ ಏನೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇನ್ನು ಇಷ್ಟು ದಿವಸ ಮಾಡಿಲ್ಲ, ಇನ್ನಾದ್ರೂ ಮಾಡೋಣ. ಬೆಳಗ್ಗೆ 8 ಗಂಟೆ ಒಳಗೆ ತಿಂಡಿ, ರಾತ್ರಿಯ ಟೈಮಲ್ಲಿ ನಾನ್ ವೆಜ್ ಅನ್ನ ಜಾಸ್ತಿ ತಿನ್ನಬಾರದು. ತಿಂತೀರಾ ಅಂದ್ರೂ 7 ಗಂಟೆ ಅಷ್ಟೊತ್ತು ತಿನ್ಕೋಬೇಕು. 7 ಗಂಟೆ ಮೇಲೆ ಯಾರು ಕೂಡ ಗಡದ್ದಾಗಿ ಮಟನ್ ಊಟ ಮಾಡಿ ಮಲ್ಕೋಬೇಡಿ. ಓಕೆ, ತಿನ್ನೋರಿದ್ರೆ ಮಧ್ಯಾಹ್ನಕ್ಕೆ ತಿನ್ನಿ ಪರವಾಗಿಲ್ಲ, ಬೆಳಗ್ಗೆ ತಿನ್ನಿ ಪರವಾಗಿಲ್ಲ, ರಾತ್ರಿ ಟೈಮಲ್ಲಿ ನಾನ್ ವೆಜ್ ಅನ್ನ ತಿನ್ಬೇಡಿ. ಹಾಗೆ ಹೇರಳವಾದ ಹಣ್ಣುಗಳನ್ನ ತಿನ್ಬೇಕು, ಹೇರಳವಾದ ಹಣ್ಣುಗಳನ್ನು ತಿನ್ಬೇಕು, ನೀರು ಕುಡಿಬೇಕು, ತರಕಾರಿ ತಿನ್ಬೇಕು. ಸೊ ಎಲ್ಲವೂ ಕೂಡ ಇವತ್ತು ಕೆಮಿಕಲ್ ಆಡೆಡ್ ಪ್ರಾಡಕ್ಟ್ ಇದೆ. ಯಾವ ಪ್ರಾಡಕ್ಟ್ ಇದೆ? ಕೆಮಿಕಲ್ ಆಡೆಡ್ ಪ್ರಾಡಕ್ಟ್ ಇದೆ. ಸೊ ಹಾಗಾಗಿ ನಾವು ಏನೇ ತಿಂದ್ರೂ ಕೂಡ ನಮ್ಮ ದೇಹಕ್ಕೆ ಸ್ವಲ್ಪ ಕೆಮಿಕಲ್ ಹೋಗ್ತಾ ಇದೆ. ಸೊ ಹಾಗಾಗಿ ಇವತ್ತು ಕ್ಯಾನ್ಸರ್ ಜಾಸ್ತಿ ಬರ್ತಾ ಇದೆ. ಮೊದ್ಲು ಎಲ್ಲ 100ರಲ್ಲಿ ಒಂದ್ ಮನೇಲಿ ಕ್ಯಾನ್ಸರ್ ಬಂತು ಅಂತ ಕೇಳ್ತಾ ಇದ್ವಿ. ಇವತ್ತು 100ರಲ್ಲಿ 10 ಮನೇಲಿ ಏನ್ ಕೇಳ್ತಾ ಇದೀವಿ? ಕ್ಯಾನ್ಸರ್. ನೆಕ್ಸ್ಟ್ ಇವತ್ತು ರಾತ್ರಿ ಮಲಗಿದವ್ರು ನಾಳೆ ಬೆಳಗ್ಗೆ ಇರಲ್ಲ. ಏ ಇವತ್ತು ಮಾತಾಡ್ಕೊಂಡು ಹೋಗಿದ್ದಾನೆ ಕೊಡೋ, ನಾಳೆ ಬೆಳಗ್ಗೆ ಇಲ್ಲ ಅಂತ. ಯಾವ problem? Heart problem. Heart problem ಯಾಕೆ ಬರ್ತಾ ಇದೆ ಯಾರಿಗಾದ್ರೂ ಗೊತ್ತಿದೆ? ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಈಸಿಯಾಗಿ ಆಗ್ಬೇಕು. ಈಸಿಯಾಗಿ ಆಗ್ತಾ ಇದೆ ಇಲ್ಲ. ಯಾಕೆ ಅಂತಂದ್ರೆ ಕೊಲೆಸ್ಟ್ರಾಲ್ ತಿನ್ನುವಂತ ಕೊಬ್ಬಿನಂಶ, ಎಣ್ಣೆ ಮುಳುಗಿಸಿ ಮುಳುಗಿಸಿ ಕರ್ದಿರೋದನ್ನ ತಿಂತೀರಾ. ಫ್ರೆಂಡ್ಸ್, ದಯವಿಟ್ಟು ಹೇಳ್ತಾ ಇದ್ದೀನಿ, ಆಫ್ಟರ್ 40, 40 ವರ್ಷ ಆದ್ಮೇಲೆ ಕಬಾಬ್ನ ಬಂದ್ ಮಾಡಿ. ಸಾರು ಏನ್ ಬೇಕಾದ್ರೂ ತಿನ್ಬೋದು ಫ್ರೆಂಡ್ಸ್. ನೀವು ಮುಳುಗಿಸಿ, ಎಣ್ಣೆಯಲ್ಲಿ ಮುಳುಗಿಸಿ ಕರ್ದಿರುವಂತದ್ದನ್ನ ಕಡಿಮೆ ಮಾಡಿ. ಬಜಿ, ಬೋಂಡ, ಈ ಎಣ್ಣೆಲಿ ಏನೆಲ್ಲ ಮುಳುಗಿಸಿ ಕರ್ದಿರ್ತಾರಲ್ಲ ಅದನ್ನೆಲ್ಲವನ್ನ ಅವಾಯ್ಡ್ ಮಾಡಿ. ಯಾಕೆಂದ್ರೆ ಆರೋಗ್ಯವೇ ಭಾಗ್ಯ. ಈ ದೇಹ ದೇಗುಲ. ನಮ್ಮ ದೇಹವನ್ನ ದೇಗುಲವಾಗಿ ಮಾಡ್ಕೋಬೇಕು. ನಮ್ಮ ಅಕ್ಕಪಕ್ಕದವರಿಗೆ, ನಮ್ಮ ಮನೆಯವರಿಗೆ ತೊಂದರೆ ಕೊಡಬಾರ್ದು ಅಂದ್ರೆ ನಮ್ಮ ಊಟದ ಉಪಚಾರದಲ್ಲಿ, ಈ ನಾಲಿಗೆ ಚಪಲ ವಿಚಾರದಲ್ಲಿ ನಾವು ತುಂಬಾ ಕೇರ್ಫುಲ್ ಆಗಿರ್ಬೇಕು. ಓಕೆ, ನಾವು ಒಪ್ಕೊಳ್ತೀರಿ? ಓಕೆ.